ತಾತ ಏನು ಹೇಳಿದ್ಯಾ? ಐವತ್ತೈದು ಸಾವಿರ. ಕಟ್ಸೋ ವರಿಗಳು? ವರಿಗಳು. ಯಾವೂರು? ದೇವಲಾಪುರ, ತುಮಕೂರು ತಾಲೂಕ,
ನಾಗಮಂಗ್ಲ ನಾಗಮಂಗ್ಲ.
ನಾಗಮಂಗ್ಲದ ಹತ್ರ ದೇವಲಾಪುರ. Karunada creation. ಅಣ್ಣ ಏನು ಹೇಳ್ತಿದ್ರ?
ಇಪ್ಪತ್ತೈದು ಹೇಳ್ತೀವಿ.
ಜೊತೆ ಇಪ್ಪತ್ತೈದಾ?
ಒಂಟಿ.
ಒಂಟಿ ಇದು ಇದು ಇಪ್ಪತ್ತೈದ ಈ ಕಡೆದು, ಆ ಕಡೆದು ಅದು ಇಪ್ಪತ್ತೈದು.
ಹಾ, ಅದು ಇಪ್ಪತ್ತೈದು.
ಅದು ಇಪ್ಪತ್ತೈದು.
ಜಟ್
ಎಲ್ಲ ಟಿವಿ ನೀನು ಬಿಡ್ತಾ ಇರ್ತಾರೆ ಸ್ವಾಮಿಯವರು.
ಜೋಡಿ ಜೋಡಿ ಐವತ್ತು ಸಾವಿರ.
hallikar ಮಾಧ್ಯಮ.
ಹಾ,
ಯಾವೂರು?
ದೊಡ್ಡ
ದೊಡ್ಡ ಸಾರಂಗಿ. ಕಟ್ಸೋ ವರಿಗಳು?
ಒಂದ್ ಕಡ್ಸು ಒಂದ್ ವರಿ.
ಒಂದು ಕಟ್ಸೋ ಒಂದು ವರಿ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಕೆ ಜಿ ಟೆಂಪಲ್ ಒಂದೇ.
ಇದೊಂದೇ. ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಅಣ್ಣ ನಾವು ಎಪ್ಪತ್ತೈದು ಹೇಳ್ತಾ ಇದೀವಿ.
ಜೊತೆ ಎಪ್ಪತ್ತೈದಾ?
ಹಾಂ, ಜೊತೆ ಎಪ್ಪತ್ತೈದು.
ಹಸುಗಳ ವರಿಗಳು?
ಹಸ್ಗಳು ತುಂಬು.
ಹಸುಗಳು ತುಂಬ ಆಗ್ಯಾವೆ.
ಹಾಂ, ತುಂಬ ಆಗೈತೆ.
ಕರಿಗೆ ಏನು ಹೇಳಿದ್ರ?
ಸರಿ, ಮೂವತ್ತೆರಡು ಹೇಳ್ತಾ ಇದೀವಿ.
ಮೂವತ್ತೆರಡು.
ಹಾಂ, ಹೆಣ್ಗಾರ ನಮ್ಮದು ಬಿದ್ರೆ.
ಯಾವೂರು? ಬಿದ್ರೆ, ಗುಬ್ಬಿ ತಾಲೂಕು.
ಹಾಂ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ನಾಡಿ ದನಿನ ವ್ಯಾಪಾರದಲ್ಲಿ
ಹಾಂ ಹಾಂ.
ಹಾಂ, ಅವ್ರಿಗಿನ ಛತ್ರ ಯಾರಿಲ್ಲ ಹೇಳು.
ಚತುರಕ ಅಂತ ಇಕ್ಕೋರು ಅವ್ರ ಹೆಸರು. ಎಷ್ಟರ ಇದು?
ಮೂವತ್ತೆರಡು.
ಏ ಹೊಸ ಬೇಡ, ಕರ ಒಂದೇವ.
ಹಸನ್ ಹಿಡ್ಕೊಂಡು ಹೋಗು, ಕುಡಿತಾ ಇದ್ದಲ್ಲ ಇನ್ನೂ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತ.
ರಾಜಣ್ಣ.
ಹಾ, ಬಿದ್ರೆ ಬಿದ್ರೆ ಹಟ್ಟಿ ಗೊಲ್ಲರಹಟ್ಟಿ ಅಂತ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಇಪ್ಪತ್ತೈದು ಹೇಳ್ತಿದ್ದೆ ನೋಡ್ರಿ.
ಇಪ್ಪತ್ತೈದು.
ಹಾ,
ಯಾರು ಕೊಡ್ತಾರಣ್ಣ? ನಾವು
ಇಪ್ಪತ್ತೈದು.
ಏ ನೋಡೋದೇನಿಲ್ಲ ಅಲ್ಲಿ. ನೀನು ಏನಿದೆ ತಂದ್ಬಿಡು ವಾಪಸ್ಸು. ಕಾಸು ಕೊಟ್ಬಿಟ್ಟಿದ್ಯಾ ಅಂತ ನನ್ಗೇನಿದಿಲ್ಲ.
ಇವೆಲ್ಲ ಓರ್ಗೊಳೆ ಇವು, ಓರ್ ಓರ್ಗೊಳೆ ಎಲ್ಲ ಅವು.
ಏನಿದೆ ತಂದು ವಾಪಸ್. ಯಾರು ಅಣ್ಣ, ನಾವು ಏನ್ ಸಾಲ ಹಿಡ್ಕೊಂಬಂದಿಲ್ಲ ಕಣವು. ಯಾರು ಕೊಡಲ್ಲ ಹಳ್ಳಿಲಿ ಇವಾಗ. ಅವು ಮೊದ್ಲೆಲ್ಲ ಇತ್ತು, ಹಿಡ್ಕೊಂಬಂದ್ ಮೋಸ ಮಾಡ್ಬಿಟ್ಟ, ಕೊಡಲ್ಲ ಇವಾಗ.
ಜನಗಳು ಮೋಸ ಮಾಡಿ.
ಹಾ, ನೇರವಾಗಿ ಕೊಡು, ಹೊಡ್ಕೊಳೋಣ ಇಲ್ಲ ಹದಿಮೂರಕ್ಕಂತೆ.
ಏ ಕೊಡೋದೇನು ಸಿಕ್ಕದ್ಲ?
ನಾನು ಇಪ್ಪತ್ತೆರಡು ಎರಡು ಹದಿನೇಳುವರೆ ಕೊಡು ಒಂದೇ ಲಾಸ್ಟು.
ಏನು ಹೇಳಿದ್ರ?
ಯಾವುದು? ಐವತ್ತೈದು.
ಐವತ್ತೈದು. ಕರ ಯಾವುದು?
ಓರ್ಗರ.
ಹೋರಿಕರ. ಯಾವೂರು?
ಮಾಗಡಿ.
ಮಾಗಡಿ. ಅಣ್ಣ ಏನು ಹೇಳ್ತಿದ್ರ?
ಎಪ್ಪತ್ತೈದು.
ಜೊತೆನಾ? ಹೋರಿಕರನ ಹಸನ?
ಓರಿಕರ.
ಹೋರಿಕರ. ಯಾವೂರು?
ಮೂಡಿಗೆರೆ.
ಮೂಡಿಗೆರೆ. ಕರ?
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ. ಅಣ್ಣ ಏನು ಹೇಳಿದ್ರ ಹಸಿಗೆ?
ಹಾಂ, ನಲ್ವತ್ತಾರು.
ಹಸಿಗೆ ನಲವತ್ತಾರು. ಇವಕ್ಕೆ
ಅವಕ್ಕೆ ನಲವತ್ತೆಂಟು.
ನಲವತ್ತೆಂಟು. ಕಟ್ಸ ವರಿಗಳು?
ಓರಿ ಕಟ್ಸು ಕಟ್ಸು.
ವರಿ ಕಟ್ಸ. ಎಷ್ಟನೇ ಸೋಲು ಇದು?
ಇದು ಹನ್ನೆರಡು ಸಾವಿರ.
ಎರಡನೇ ಸೋಲು. ಯಾವೂರು?
ವೀರಪುರ. ಅದ ನಲವತ್ತೈದು, ನಲವತ್ತೈದು ಕಣ.
ಯಜಮಾನ ಏನು ಹೇಳ್ತಿದ್ರ?
ನಮ್ಮ ಅಣ್ಣವ್ರು ನೋಡು.
ಅಲ್ಲವ್ರ?
ಯಾರಪ್ಪ? ಏನಪ್ಪ? ನಾವಿದ್ದೀವಿ.
ಏನು ಹೇಳಿದ್ರ ಇವು?
ಯಾವಪ್ಪ? ಒಂದು ಲಕ್ಷ ಹೇಳ್ತೀನಿ.
ಒಂದು ಲಕ್ಷ. ವರಿಗಳ ಇನ್ನೂ ಅಲ್ಲಾಗಿಲ್ವಾ?
ಹಾಂ, ಇನ್ನೂ ಅಲ್ಲ ಇಲ್ಲ.
ಯಾವೂರು?
ರಾಮಚಂದ್ರ, ಶಿರಾ ತಾಲೂಕು, ಕಳಂಬಳ ಹೋಗಿ.
ಯಾವ ತಾಲೂಕು? ಶಿರಾ ತಾಲೂಕು ಬ್ರಹ್ಮಸಂದ್ರ, ಕರೂರು ಬ್ರಹ್ಮಸಂದ್ರ.
ಹಾಂ ಹಾಂ,
ನಿಮ್ಮ ಹೆಸರು?
ವೆಂಕಟಸ್ವಾಮಿ.
ವೆಂಕಟಸ್ವಾಮಿ. ಕರಿಗೆ ಏನು ಹೇಳಿದ್ರ? ಕರಿಗೆ
ಅವು ಏನು ನಲ್ವತ್ತು ಸಾವಿರ ಹೇಳ್ತಾರೆ.
ನಲ್ವತ್ತು ಸಾವಿರ. ವರಿಕರುಗಳ
ಹಾಂ
ಇದ್ರ ಇವು ಎಂಬತ್ತೈದು ವರಿಗಳ.
ಸರ್ ಇವು ಎಂಬತ್ತೈದು ಹೇಳಿದ್ದೀರಿ. ಹ್ಞೂ ಸರ್.
ಇದಕ್ಕೆ
ಸರ್ ಅದು ಎಂಬತ್ತೈದು ಸಾವಿರ ಹೇಳಿದ್ದೀನಿ ಅದು ಒಂಟಿ.
ಅದೊಂದಕ್ಕೆ ಅದೊಂದು ಎಂಬತ್ತೈದು.
ಹ್ಞೂ ಒಂದು ಸರ್ ಅದು.
ಇವಕ್ಕೆ
ಅದು ಸರ್ ಎಪ್ಪ ಎಂಬತ್ತೈದು ಹೇಳಿದ್ದೀನಿ ಅದು.
ಇವಕ್ಕೆ ಎಂಬತ್ತೈದು ಜೊತೆ.
ಹ್ಞೂ
ಯಾವೂರು?
ಸರ್ ಕೊರಟಗೆರೆ ತಾಲೂಕು.
ಯಾವೂರು? ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು ಒಳನಹಳ್ಳಿ ಹೋಬಳಿ ಬೊಮ್ಮಲ್ದೇವಿ.
ಯಾವೂರು?
ಅಣ್ಣ ಇಲ್ಲ ಅಣ್ಣ, ಅಲ್ಲೇ ಮೂವತ್ತೆರಡು ಸಾವಿರ ಕ್ಯಾಶ್ ಅದು ಅಲ್ಲೇನೆ. ಒಳಗೆ ಕೊಡಲ್ಲ, ನಲ್ವತ್ತೆರಡು ಕಮ್ಮಿ ಕೊಡಲ್ಲ. ಏನಕ್ಕೆ ಅಲ್ಲಿಂದ ಅಲ್ಲಿಂದ ನಾಲ್ಕು ಸಾವಿರ ಬಾಡಿಗೆ ಕೊಟ್ಟು ಎಲ್ಲಿ ತಕೊಂಬರ್ಬೇಕು?
ಮರಿ ಏನು ಹೇಳಿದ್ಯಾ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಕಟ್ಸ ವರಿಗಳು?
ಓರಿ.
ವರಿಗಳು ಯಾವೂರು?
ಗೊರವನಹಳ್ಳಿ.
ಗೊರವನಹಳ್ಳಿ.
ಹೋಗಲ್ಲ, ಮೂವತ್ತೆಂಟುಗೆಲ್ಲ ಐವತ್ತು ಸಾವಿರ ಕೊಡ್ಕೋ, ನನಗೇನು ಆಗ್ಬೇಕಾರದು.
ವ್ಯವಹಾರ ವ್ಯವಹಾರ ಮಾಡಿ ಪ್ರೀತಿಯಿಂದ ಜಾಸ್ತಿ ಹಾಕೋಬೇಡಿ.
ಐವತ್ತೈದು ಬಿಡ, ನನಗೆ ಗೊತ್ತಿಲ್ಲ ಅದ್ರದ್ದು. ಹೋಗ, ಅವನೇನೋ ತೇಕಸ್ಗಳ ಅವನು ದನ ಅವನು ನಾನು ಮಾತೇನೋ ನಮ್ಮ ಅವ್ನು ಮಾತಾಡೋದು ನೋಡಲ್ಲಿ. ಹುಡುಗ ನನಗೆ ಗೊತ್ತಿಲ್ಲ, ಹೋಗ ನಾಗಣ ಮಾತಾಡೋ ನಾಗಣಕ್ಕೆ ಕೊಡೋಗಲ್ಲಿ ಹೇಳ್ತೀನಿ. ಹೋಗ ನಾಗಣಕ್ಕೆ. ಐದು ನಿಮಿಷ ಟೈಮ್ ಇಲ್ಲ ಕಣ. ತೀರ್ಮಾನ ಹೇಳಿ ಮೂವತ್ತೆಂಟು ಅಲ್ಲಿ ಇಲ್ಲ ಇಲ್ಲ ಏ ಅಲ್ಲಿ ಇಪ್ಪತ್ತೈದು ಸಾವಿರ ಕಾಸು ಕೊಡೋ ಅವನಿಗೆ.
ಅಣ್ಣ ಏನು ಹೇಳಿದ್ಯಾ?
ಅಣ್ಣ ಅರವತ್ತು ಹೇಳಿದೀನಿ.
ಅರವತ್ತು. ವರುಗಳ ಯಾವೂರು?
ಕಳಂಬಳ.
ಕಳ್ಳಂಬೆಳ್ಳ. ಇದಕ್ಕೇನು ಹೇಳಿದ್ಯಾ?
ಮೂವತ್ತೈದು.
ಮೂವತ್ತೈದು ಸಾವಿರ. ಅದು ವರಿಕರನ ಕಟ್ಸು.
ಎಂಟು ಕಟ್ಸು.
ಅದು ಕಳ್ಳಂಬೆಳ್ಳನ?
ನಿದ್ದೆ ಮಾಡ್ರಿ.
ಏನು ಹೇಳಿದ್ರ?
ಯಾವಣ?
ಇವ
ನಲವತ್ತೈದು ಹೇಳ್ತಾವ್ರೆ.
ಜೊತೆ ನಲ್ವತ್ತೈದಾ?
ಹಾಂ, ವರಿ
ಕಟ್ಸೋ ವರಿಗಳು ವರಿ ಇವಕ್ಕೆ
ನಲವತ್ತೆಂಟು ಹೇಳ್ತಾವೆ.
ನಲ್ವತ್ತೆಂಟು. ಇವು ವರಿನಾ?
ಹಾಂ,
ಯಾವೂರು?
ಮಂಡ್ಯ.
ಮಂಡ್ಯ.
ಅವತ್ತು ಮಾಡಿದಿರಿ, ವಿಡಿಯೋನೇ ಬಂದಿಲ್ಲ ನಮ್ಮ ಯಾವ.
ಎಲ್ಲಿ
ಆ ಕಡೆ ಮಾಡಿದ್ರಿ ಅಲ್ಲಿ.
ಸರ್ ಏನು ಹೇಳ್ತಿದ್ರ?
ಅರವತ್ತೆಂಟು.
ಅರವತ್ತೆಂಟು. ಓರಿಗಳ ಕಟ್ಸೋ ಕಟ್ಸು ಎರಡೆಲ್ಲ ಐತೆ.
ಕಟ್ಸು ಕಟ್ಸು ಎರಡೆರಡಲ್ಲು. ಹಾಂ,
ಇದಕ್ಕೇನು ಹೇಳಿದ್ರ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ. ಇದು ಕಟ್ಸ ಹೋರಿ.
ಹೋರಿ.
ಯಾವೂರು?
ಬರೋರು.
ಗೊರೂರು.